ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮೋರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲನ್ನು ಮೃದುಗೊಳಿಸುವುದು ಹೇಗೆ? ಶೈನಿಂಗ್ ಆಗಿರಬೇಕು, ಮೃದುವಾಗಿರಬೇಕು. ಕೂದಲು ತುಂಬ ಚೆನ್ನಾಗಿ ಮೃದುವಾಗಿ ಹೊಳಪುಳ್ಳ ಕೂದಲು ನಮ್ದಾಗಬೇಕು ಅಂದರೆ ಅದಕ್ಕೆ manemaddu ನ್ನು ನೋಡೋದ್ರ ಮೊದಲು ಕೂದಲು ಯಾಕೆ ರಫ್ ಆಗ್ತವೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಕೂದಲು ರಫ್ ಆಗಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಅತಿ ಹೆಚ್ಚು ರಾಸಾಯನಿಕ ಶಾಂಪೂ ಮತ್ತು ಸೋಪುಗಳನ್ನು ಬಳಸೋದು, ಹಾಗೂ ಕೆಲವು ಸಂದರ್ಭದಲ್ಲಿ ಕ್ಲೈಮೇಟಿನ ಕಾರಣದಿಂದನೂ ಕೂಡ, ಡ್ರೈ ಕ್ಲೈಮೇಟ್ ಇತ್ತು, ತುಂಬ ಕೋಲ್ಡ್ ಇತ್ತು ಅಂತ ಹೇಳಿದ್ರು ಆ ಒಂದು ಕೋಲ್ಡ್ ವಾತಾವರಣದಲ್ಲಿ ಬದುಕ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕೆಲವೊಮ್ಮೆ ವಾತಾವರಣದ ಒಂದು ಅನುಗುಣವಾಗಿ ಕೂದಲು ಡ್ರೈ ಆಗ್ತಾ ಇರ್ತವೆ, ತುಂಬ ಹಾರ್ಡ್ ಆಗ್ತಾ ಇರ್ತವೆ. ಜೊತೆಗೆ ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಹಾಗೂ ಹಾರ್ಮೋನ್ಗಳ ವ್ಯತ್ಯಾಸ, ಹೈಪೋಥೈರಾಯ್ಡಿಸಮ್ ಹೈಪರ್ ಥೈರಾಯ್ಡಿಸಮ್ನು ಕೂಡ ಹಾರ್ಮೋನ್ ವ್ಯತ್ಯಾಸನೇ. ಇನ್ನು ಹಲವಾರು ಹಾರ್ಮೋನ್ಸ್ಗಳ ವ್ಯತ್ಯಾಸ ಉಂಟಾಗ್ತದೆ. ಪ್ರೊಜೆಸ್ಟರಾನ್, ಟೆಸ್ಟೋಸ್ಟೆರಾನಿನ್, ಇಸ್ಟ್ರೋಜಿನ್ ಅಂತಕ್ಕಂಥ ಹಾರ್ಮೋನುಗಳು ಹಾಗೂ ಮೆಲನಿನ್, ಮೆಲಟೋನಿನ್ ಅಂತಕ್ಕಂಥ ಹಾರ್ಮೋನ್ಸ್ಗಳ ಒಟ್ಟಿನಲ್ಲಿ ಹಾರ್ಮೋನ್ಸ್ಗಳ ಅಸಮತೋಲನವು ಕೂಡ ಕೂದಲು ರಫ್ ಆಗಲಿಕ್ಕೆ ಮೂಲ ಕಾರಣ. ಅದರ ಜೊತೆಗೆ ನಮ್ಮ ಆಹಾರ ಪದ್ಧತಿ, ಪೋಷಕ ಸತ್ವಗಳ ಅಸಮತೋಲನದಿಂದ, ಕೊರತೆಯಿಂದನೂ ಕೂಡ ಕೂದಲು ರಫ್ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗ್ತದೆ. ಮಲಬದ್ಧತೆ, ಅಜೀರ್ಣದ ಸಮಸ್ಯೆ ಹಾಗೂ ನಿದ್ರಾಹೀನತೆಯ ಸಮಸ್ಯೆಗಳು, ಇವೆಲ್ಲವುಗಳು ಕೂಡ ಇಂತಹ ಸಮಸ್ಯೆಗೆ ಕಾರಣ ಅಂತ ಹೇಳ್ಬೋದು. ಈಗ ಈ ಸಮಸ್ಯೆಗೆ ನ್ಯಾಚುರಲ್ ಆಗಿ ನಾವು ಹೇಗೆ ಪರಿಹಾರವನ್ನು ಕಂಡುಕೊಳ್ಳೋದು? ಇದಕ್ಕೆ ಬಹಳ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕೆಮಿಕಲ್ ಹೇರ್ ಕಂಡೀಷನರ್ಗಳನ್ನು ಬಳಸ್ತಾ ಇರ್ತಾರೆ. ಮತ್ತೆ ಅದಕ್ಕೆ ಅಂತಾನೆ ಕೆಲವೊಂದಿಷ್ಟು ಏನೋ ಬ್ಯೂಟಿ ಪಾರ್ಲರ್ಗಳು ಏನೇನೋ ಮಾಡ್ಕೊಳ್ತಿರ್ತಾರೆ. ಅದರಿಂದ ನಿಮ್ಗೆ ಏನಾಗ್ತದೆ ಅಂತ ಹೇಳಿದ್ರೆ ಅದು ಕೇವಲ ಕೆಲವು ಕ್ಷಣಗಳವರೆಗೂ, ಕೆಲವು ದಿನಗಳವರೆಗೆ ಮಾತ್ರ ಅದರ ಎಫೆಕ್ಟ್ ಇರ್ತದೆ. ಮತ್ತೆ ಅದು ಮತ್ತೆ ಅದೇ ಪ್ರಕಾರವಾಗಿ ಆಗ್ತದೆ. ಕೆಲವು ಸಂದರ್ಭದಲ್ಲಿ ಅದರ ದುಷ್ಪರಿಣಾಮದಿಂದ ತುಂಬಾ ಹೇರ್ ಫಾಲಿಂಗು ಕೂಡ, ಅಂದರೆ ಕೂದಲು ಉದುರ್ತಕ್ಕಂಥ ಸಮಸ್ಯೆನೂ ಕೂಡ ಆಗ್ಬೋದು. ಹಾಗಿದ್ರೆ ನ್ಯಾಚುರಲ್ ಆಗಿನೇ ನೀವು ಮನೇಲಿನೇ ಆ ಒಂದು ಕೂದಲನ್ನು ಸ್ಮೂತ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ.
ಈರುಳ್ಳಿ ಅಂತ ನಿಮ್ಮ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರ್ತದೆ. ಆ ಈರುಳ್ಳಿಯನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಆ ಪೇಸ್ಟನ್ನು ಎಷ್ಟು ಅಂತ ಹೇಳಿದ್ರೆ ನಿಮ್ಮ ಕೂದಲಿಗೆ ಎಷ್ಟು ಬೇಕು ಅಷ್ಟು. ಅದರಲ್ಲಿ ಒಂದರಿಂದ ಎರಡು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಬೇಕು. ಸೇರಿಸಿ ಅದನ್ನು ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಕೂದಲು ಸೀಳಿ ಸೀಳಿ ಎಲ್ಲ ಚೆನ್ನಾಗಿ ಎಲ್ಲ ಕೂದಲಿಗೆ ಅಂಟ್ಕೊಳ್ಳೋ ರೀತಿಲಿ ಚೆನ್ನಾಗಿ ಅಪ್ಲೈ ಮಾಡ್ಬೇಕು. ಅದನ್ನು ಲೇಪನ ಅಂದರೆ ಪಟ್ ಥರ ಹಾಕೋದು, ಹೇರ್ ಪ್ಯಾಕ್ ಥರ ಹಾಕಿ ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದರಿಂದ ಒಂದೂವರೆ ತಾಸು ಬಿಡಬೇಕು. ಬಿಟ್ಟ ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಅಂಟವಾಳಕಾಯಿ ಅಂತ ಬರುತ್ತೆ, ಅಂಟವಾಳಕಾಯಿ, ನೊರೆಕಾಯಿ, ಅದನ್ನೇನು ಮಾಡ್ಬೇಕಂದ್ರೆ ಇದನ್ನು ಅಪ್ಲೈ ಮಾಡ್ಕೊಳ್ಳೋ ದಿನದ ಹಿಂದಿನ ದಿನನೇ ರಾತ್ರಿ ಅದನ್ನು ಚೆನ್ನಾಗಿ ಜಜ್ಜಿ ನೀರಿನಲ್ಲಿ ನೆನೆಸ್ಬೇಕು. ಬೆಳಗ್ಗೆ ಏನು ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ನೀರಿನಲ್ಲಿ ನೆನೆಸಿರ್ತಿರಲ್ಲ ಅದೇ ನೀರಿನಲ್ಲಿ ಅದನ್ನು ಕುದಿಸ್ಬೇಕು. ಕುದಿಸಿ ಆರಿಸಿ ಮತ್ತೆ ಕಿವುಚ್ಬೇಕು. ಅವಾಗ ಅದೆಲ್ಲ ನೊರೆ ಎಲ್ಲ ಬಿಟ್ಕೊಂಡಿರುತ್ತೆ. ಅದನ್ನ ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಿದ್ರೆ ಅದು ಶಾಂಪೂ ಥರನೇ ಬರುತ್ತೆ. ಆ ಒಂದು ನೊರೆಯ ಒಂದು ಅಂಶವನ್ನ ನೀವು ತಲೆಗೆ ಅಪ್ಲೈ ಮಾಡಿ ಅದರಿಂದ ತಲೆ ತೊಳಿಬೇಕು. ಹೀಗೆ ನೀವು ವಾರಕ್ಕೆ ಎರಡರಿಂದ ಮೂರು ಬಾರಿ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಕೂದಲು ಮೃದುವಾಗುತ್ತೆ. ಇನ್ನು ಮತ್ತೊಂದು manemaddu ಅಂತ ಹೇಳಿದ್ರೆ ಮೆಂತ್ಯಕಾಳು. ಮೆಂತ್ಯಕಾಳು ಮತ್ತು ಈರುಳ್ಳಿ ಇವನ್ನ ಸಮ ಪ್ರಮಾಣದಲ್ಲಿ ನೀವೇನು ಮಾಡಬೇಕು, ಪೇಸ್ಟ್ ತಯಾರಿಸ್ಕೊಳ್ಬೇಕು. ಎರಡೂ ಪೇಸ್ಟು. ಅದರಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕಬೇಕು. ಹಾಕಿ ಅದನ್ನು ಕೂಡ ಹೇರ್ ಪ್ಯಾಕ್ ಮಾಡಿಕೊಂಡು ಒಂದು ಒಂದೂವರೆ ತಾಸು ನಂತರ ಇದೇ ರೀತಿ ಅಂಟವಾಳಕಾಯಿಯ ನ್ಯಾಚುರಲ್ ಹೇಗೆ ಶಾಂಪೂ ಮಾಡ್ಲಿಕ್ಕೆ ಹೇಳಿದೆ ಅದರಲ್ಲಿ ತಲೆ ತೊಳೆಯೋದು. ಇನ್ನು ಮೂರನೇ manemaddu ಅಂತ ಹೇಳಿದ್ರೆ ಅಲೋವೆರಾ. ಅಲೋವೆರಾದ ಜೆಲ್ಲನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದರಲ್ಲಿ ಏನು ಹಾಕ್ಬೇಕಂತ ಹೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸಿ ಹೊಡಿಬೇಕು. ಮಿಕ್ಸಿ ಮಾಡಿ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿಣದ ಪುಡಿ ಹಾಕಬೇಕು. ಒಂದು ಅರ್ಧ ಚಮಚ ಮ್ಯಾಕ್ಸಿಮಮ್, ಅಂದರೆ ಒಂದು ಕಾಲು ಚಮಚ ಅರ್ಧ ಚಮಚ ಸಾಕಾಗುತ್ತೆ. ಹಾಕಿ ಆಮೇಲೆ ಅದರಲ್ಲಿ ಮೆಹಂದಿ ಪೌಡ್ರ್ ಹಾಕಬೇಕು. ಚೆನ್ನಾಗಿ ಒಳ್ಳೆಯ ಒಂದು ಕ್ವಾಲಿಟಿ ಇರ್ತಕ್ಕಂಥ ಮೆಹಂದಿ ಪೌಡ್ರು ಒಂದು ಎಷ್ಟು ಅಂತ ಹೇಳಿದ್ರೆ ಒಂದು ಐವತ್ತು ಗ್ರಾಮ್ನವರೆಗೆ ಹಾಕ್ಬೋದು. ಹಾಕಿ ಮತ್ತೆ ಅದನ್ನು ನುಣ್ಣಗೆ ಪೇಸ್ಟ್ ತಯಾರಿಸ್ಕೊಳ್ಳಿ. ಆಮೇಲೆ ಅದರಲ್ಲಿ ಒಂದರಿಂದ ಎರಡು ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಬೇಕು. ಇದಿಷ್ಟೆಲ್ಲ ಹಾಕಿ ಒಂದೊಂದು ವಸ್ತುವನ್ನು ಬೆರೆಸಿದಾಗಲೂ ಕೂಡ ಒಂದೊಂದು ಸರಿ ಮಿಕ್ಸಿಗೆ ಹಾಕ್ತಾ ಹೋಗ್ಬೇಕು, ಮಿಕ್ಸಿ ಮಾಡ್ತಾ ಹೋಗ್ಬೇಕು. ಅಂದರೆ ಅದು ಆ ಒಂದು ಅಂಶಗಳು ಅದರಲ್ಲಿ ಬೆರೀತಾ ಹೋಗ್ತವೆ. ಒಂದೊಂದೇ ಒಂದೊಂದೇ ಹಾಕಿ ಮಿಕ್ಸಿ ಹಾಕಬೇಕು. ಹಾಕಿ ಅದನ್ನು ನುಣ್ಣಗೆ ತಯಾರಿಸಿರ್ತಕ್ಕಂಥ ಒಂದು ಪೇಸ್ಟನ್ನು ಏನು ಮಾಡಬೇಕು, ತಲೆಗೆ ಅಪ್ಲೈ ಮಾಡೋದು. ತಲೆಗೆ ಅಪ್ಲೈ ಮಾಡಿ ಒಂದು ಎಷ್ಟು ಹೊತ್ತು ಅಂತ ಹೇಳಿದ್ರೆ ಒಂದರಿಂದ ಒಂದರಿಂದ ಒಂದೂವರೆ ತಾಸು ಅದನ್ನು ಕೂಡ ಬಿಡಬೇಕು. ಬಿಟ್ಟು ಆಮೇಲೆ ಅದನ್ನು ಅಂಟ್ವಾಳಕಾಯಿಂದ ತಲೆಯನ್ನು ತೊಳೆಯೋದು. ಹೀಗೆ ಮಾಡ್ತಾ ಹೋದರೆ ನಿಮ್ಮ ತಲೆ ಕೂದಲು ಶೈನಿಂಗ್ ಆಗಿನೂ ಇರುತ್ತದೆ, ಹಾಗೂ ಕಪ್ಪಾಗಿದ್ರ ಜೊತೆಗೆ ಮೃದುವಾಗಿನೂ ಕೂಡ ನಿಮ್ಮ ತಲೆ ಕೂದಲು ಇರ್ತದೆ. ಇವಿಷ್ಟು ಹೇರನ್ನು ತುಂಬ ಸ್ಮೂತಾಗಿ ಇಟ್ಕೊಳ್ತಕ್ಕಂಥ manemaddu ಗಳು. ಇವುಗಳನ್ನು ಮಾಡಿ ಇವುಗಳ ಪ್ರಯೋಜನ ಪಡ್ಕೊಳ್ಳಿ. ಮತ್ತು ಇದರಲ್ಲಿ ಕೊನೆಯದೇನು ಹೇಳಿದ್ನಲ್ಲ, ಅದರಲ್ಲಿ ಅರಿಶಿನ ಜಾಸ್ತಿ ಹಾಕಿದರೆ ಕೆಲವು ಸಂದರ್ಭದಲ್ಲಿ ಕೆಂಪಗಾಗತ್ತೆ ಕೂದಲು. ಅದಕ್ಕೆ ಅರಿಶಿನ ಕಾಲು ಚಮಚದ ಒಳಗಡೆ ಹಾಕಿದರೂ ಕೂಡ ಒಳ್ಳೇದಾಗುತ್ತೆ. ಅರಿಶಿನ ಹಾಕೋ ಉದ್ದೇಶ ಏನಂತ ಹೇಳಿದ್ರೆ, ಆ ಅರಿಶಿಣದ ಅಂಶದಿಂದ ನಮ್ಮ ತಲೆಯ ಕೂದಲಿನ ಒಂದು ವ್ಯವಸ್ಥೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಶೈನಿಂಗ್ ಹೆಚ್ಚಾಗುತ್ತೆ. ಶೈನಿಂಗು ತುಂಬ ಹೆಚ್ಚಾಗುತ್ತೆ. ಅದೇನಾಗುತ್ತೆ, ಅದರಲ್ಲಿ ಮೆಹಂದಿ ಪೌಡರ್ ಹಾಕಿದಾಗ ಅದರ ಒಂದು ನ್ಯಾಚುರಲ್ ಕೆಮಿಕಲ್ ರಿಯಾಕ್ಷನ್ನಿಂದ ಅದು ಒಂದು ಒಳ್ಳೆಯ ಶೈನಿಂಗ್ ನೀಡ್ತಕ್ಕಂಥ, ಶರೀರಕ್ಕೆ ಆ ಒಂದು ಕೂದಲಿಗೆ ಶೈನಿಂಗ್ ನೀಡ್ತಕ್ಕಂಥ ಒಂದು ದಿವ್ಯ ಔಷಧಿವಾಗಿ ಔಷಧಿಯಾಗಿ ಅದು ಪರಿವರ್ತನೆ ಆಗ್ತದೆ. ಇವುಗಳನ್ನು ತಾವು ನ್ಯಾಚುರಲ್ ಆಗಿನೇ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದರಲ್ಲಿ ಯಾವುದೂ ಅಡ್ಡ ಪರಿಣಾಮಗಳಿಲ್ಲ. ಇದನ್ನು ಮಾಡೋದ್ರಿಂದ ಇನ್ನಷ್ಟು ನಿಮಗೆ ಒಳ್ಳೇದಾಗುತ್ತೆ. ಮೆದುಳಿಗೆ ಒಂದು ಶಕ್ತಿ ಸಿಗ್ತದೆ, ಮೆದುಳಿನ ಜೀವಕೋಶಗಳಿಗೆ ಶಕ್ತಿ ಸಿಗ್ತದೆ, ಹಾಗೂ ತಲೆಯಲ್ಲಿ ಆ ಒಂದು ಹೇರ್ ರೂಟ್ಸ್ಗಳು ಬಲಿಷ್ಠ ಆಗ್ತವೆ. ಇನ್ನಷ್ಟು ನಿಮ್ಮ ಹೇರ್ ಗ್ರೋತ್ ಚೆನ್ನಾಗಿ ಆಗ್ಲಿಕ್ಕೆ ಇದು ಕಾರಣ ಆಗ್ತದೆ. ನೋ ಸೈಡ್ ಎಫೆಕ್ಟ್ ಇದರಿಂದ ಆಗ್ತಕ್ಕಂಥದ್ದು. ನಿಮ್ಮ ಮನಸ್ಸಿನ ಒಂದು ಒಂದು ಒತ್ತಡಗಳು ಕೂಡ ಕಡಿಮೆ ಆಗ್ತವೆ. ನಿದ್ರಾಹೀನತೆ ಸಮಸ್ಯೆಗೂ ಕೂಡ ಇದು ಅನುಕೂಲವಾಗಿ ಕೆಲಸ ಮಾಡ್ತದೆ, ನಿದ್ರಾಹೀನತೆ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ. ಹೀಗೆ ಇದರ ಒಂದು ಪ್ರಯೋಜನಗಳು ತುಂಬ ಒಳ್ಳೆಯ ಪ್ರಯೋಜನಗಳಿರೋದ್ರಿಂದ ಇದನ್ನು ನ್ಯಾಚುರಲ್ ಆಗಿ ತಾವು ಬಳಸ್ಬೋದು ಮನೆಯಲ್ಲಿ. ಆತ್ಮೀಯರೇ, ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಜೀವನದ ಮೌಲ್ಯಗಳನ್ನು, ಆಹಾರ ಪದ್ಧತಿಯನ್ನು, ಯೋಗ, ಧ್ಯಾನ, ಆರೋಗ್ಯವಾಗಿ ಬದುಕಲಿಕ್ಕೆ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. B P, sugar, thyroid, cholesterol ಇವೆಲ್ಲ ಸಮಸ್ಯೆಗಳಿಗೆ ನಾವು ಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಬೇಕಾಗಿಲ್ಲ. ಯೋಗ, ayurveda ಜೀವನ ಪದ್ಧತಿನ ಅಳವಡಿಸ್ಕೊಂಡ್ರೆ ನಮ್ಮ ಔಷಧಿಗಳನ್ನು ನಾವು ಸಂಪೂರ್ಣವಾಗಿ ಬಿಡಬಹುದು. ಆದರೆ ನಾವು ಬದಲಾದರೆ ಮಾತ್ರ ಇದು ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.